ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ doctor P R K academy YouTube channel. ಸ್ನೇಹಿತರೆ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ R R B group D ಏನು ಮೂವತ್ತೆರಡು ಸಾವಿರ ಪ್ಲಸ್ ಏನು ಹುದ್ದೆಗಳನ್ನು ಬಿಡ್ತಂತಿದ್ರು ಸೆಂಟ್ರಲ್ ಗೌರ್ಮೆಂಟ್ ಅವರು. ಸೊ ಆ ಜಾಬ್ನ ಡೀಟೇಲ್ಡ್ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಅದನ್ನು ನೋಡಿ ಯಾವ ಥರ ಬಿಟ್ಟಿದ್ದಾರೆ, ಯಾವ ಥರ ಇದೆ ಅಂತ ನೋಡೋಣ. ಸೊ ಇದರಲ್ಲಿ ಈ ನೋಟಿಫಿಕೇಷನಲ್ಲಿ ಸ್ನೇಹಿತರೆ, ಇಲ್ಲಿ ನೋಡಿ, ಡೇಟ್ ಆಫ್ ಇಂಡಿಕೇಟಿವ್ ನೋಟಿಸ್ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಡೇಟ್ ಆಫ್ ಪಬ್ಲಿಕೇಶನ್ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು, ಓಪನಿಂಗ್ ಡೇಟ್ ಆಫ್ ಅಪ್ಲಿಕೇಶನ್ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಕ್ಲೋಸಿಂಗ್ ಡೇಟ್ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಫೆಬ್ರವರಿ ಮಂತಲ್ಲಿ ಇದು ಎಂಡ್ ಆಗುತ್ತೆ, ಅಪ್ಲಿಕೇಶನ್ ಎಂಡ್ ಆಗುತ್ತೆ. Date of application fee payment ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೇಮೆಂಟ್ ಮಾಡಬೇಕು, ಅದ್ರ ಒಳಗಡೆ ಪೇಮೆಂಟ್ ಮಾಡಬೇಕು. So next date time of modification, modification ಮಾಡೋದಾದರೆ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಏನು ಮಾಡಿಫೈನ ಮಾಡಬೇಕು, ನಿಮ್ಗೆ ನೆನಪಿರಲಿ. ಸೊ ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ನೋಡಿ, ಇದರಲ್ಲಿ ಸ್ನೇಹಿತರೆ ಹದಿನೆಂಟು ಸಾವಿರ ಪೇಮೆಂಟ್ ಇರುತ್ತೆ, ಅಂದರೆ ಸೆವೆಂತ್ ಪೇ ಸ್ಕೇಲಲ್ಲಿ ಅಷ್ಟೊಂದಿರುತ್ತೆ. ಆಮೇಲೆ age eighteen to thirty six years, total vacancy ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು, ಇದು ಟೋಟಲ್ ವೇಕೆನ್ಸಿ ಆಗಿರುತ್ತೆ. ಸೊ ನೆಕ್ಸ್ಟ್ ನೋಡೋದಾದರೆ ಇದೆಲ್ಲ ಸಿ ಬಿ ಟಿ ಎಕ್ಸಾಮ್ ನೋಡಿ ಸ್ನೇಹಿತರೆ ಯಾವ ಥರ ಇರುತ್ತೆ ಅಂತ. ಸೊ ಇದು ಯಾವ ಥರ ಕ್ರಿಯೇಟ್ ಅಕೌಂಟನ್ನು ಮಾಡ್ಕೊಳ್ಬೇಕು ಅಂತ, account, online application, S C S T O B C status and city centre C B T P B T. So ಇದರಲ್ಲಿ ಇರುತ್ತೆ. So next create an account R R B notify R R B ವೆಬ್ಸೈಟಲ್ಲಿ ಇದಕ್ಕೆ ಅಪ್ಲಿಕೇಶನಲ್ಲಿ ಹಾಕಬೇಕು. R R B next help, ಇದು ನೋಡಿ ಸ್ನೇಹಿತರೆ, ಇದು ಹೆಲ್ಪ್ಲೈನ್ ನಂಬರು, ಬೇಕಿದ್ದರೆ ನೋಟ್ ಮಾಡಿಟ್ಕೊಳ್ಳಿ, ವೆರಿ ಇಂಪಾರ್ಟೆಂಟು. ಇಮೇಲ್ ಕೂಡ ಇದು email, so very important. So next ನೋಡೋದಾದರೆ ಇಲ್ಲಿ ಸ್ಟೇಜಸ್ ಆಫ್ ಎಕ್ಸಾಮ್ ನೋಡಿ ಸ್ನೇಹಿತರೆ. The exam shall be single stage of computer C B T. Railway administration however reserves the right conduct C B T exam, ಅಂದರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರುತ್ತೆ. So next, whoever are clearing the exam physical efficiency P B T, ಆಮೇಲೆ ಎಫ್ ಇ ಟಿ ಇರುತ್ತೆ, ಅಂದರೆ ಫಿಸಿಕಲ್ ಟೆಸ್ಟ್ ಇರುತ್ತೆ. ಆಮೇಲೆ call letters, candidates who have download the city and date initiatives of the e call letters and the travel authority of the providence of official website R R B and R R C S. So normalized of marks, marks will be normalized of all stages involving multiple exams. So ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ನೋಡಿ ಸ್ನೇಹಿತರೆ, C B T one by third ಅಂದರೆ ಮೂರು ಕ್ವಶನಲ್ಲಿ ಒಂದು, ಅಂದರೆ ಒಂದು ಕ್ವಶನ್ನಿಗೆ ಮೂರು ಮಾರ್ಕ್ಸ್, ಅಂದರೆ ಮೂರು ಕ್ವಶನಲ್ಲಿ ಒಂದು ತಪ್ಪಾದರೆ ಒಂದು ಮಾರ್ಕ್ಸ್ ಹೋಗುತ್ತೆ. ನೋಡಿ ಸ್ನೇಹಿತರೆ, ಈ ಥರ ಇರುತ್ತೆ. Vacancy S C S T O B C shall of accuracy, ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ. ಇದೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಬೇಕಿದ್ರೆ ವೆಬ್ಸ್ ಇದರಲ್ಲಿ ಹಾಕ್ತೇನೆ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ನೋಡಿ ಯಾವ ಥರ ಇರುತ್ತೆ ಅಂತ. ಸಿಟಿಜನ್ ನ್ಯಾಷನಾಲಿಟಿ ಯಾವ ಥರ ಇರುತ್ತೆ ಅಂದರೆ citizen of India, citizen of nation, subject of Bhutan, ಇವರಿಗೆ ಮಾತ್ರ ವೇಕೆನ್ಸಿ ಆಗಿರುತ್ತೆ. ಸೊ ಬೇರೆ ಕಂಟ್ರಿಯವರಿಗೆಲ್ಲ ಇಲ್ಲ. So next, age is normal eighteen to thirty thirty three year. Application applicable of C E N eighteen to thirty six ಇಯರ್ಸ್ವರೆಗೂ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, age relaxation O B C ಅವರಿಗೆ three years, S C S T five years, ex service man three years, U R and E W C and O B C ಅವರಿಗೆ ಸಿಕ್ಸ್ ಇಯರ್ಸ್ ಇದೆ. ಅಂದರೆ ಎಕ್ಸ್ ಸರ್ವಿಸ್ ಎಕ್ಸ್ ಆರ್ಮಿಗಳಿಗೆ ಇದು. ಎಸ್ ಸಿ ಎಸ್ ಟಿ ಅವರಿಗೆ ಎಂಟು ವರ್ಷ ಇದೆ. ಈ ಥರ ಇರುತ್ತೆ ನೋಡಿ ಸ್ನೇಹಿತರೆ, ಇದು ವೆರಿ ಇಂಪಾರ್ಟೆಂಟು ನೋಡಿ, ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಎಷ್ಟು ಕ್ಲಿಯರ್ ಆಗಿ notification R R B group ಡಿಗೆ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅಂತ. Education qualification, candidates should have education technical qualification then the online application.
ಸೊ ಇದಕ್ಕೆ ಟೆಂತ್ ಮತ್ತು tenth or I T I ಆಗಿರಬೇಕು. Tenth or I T R I T I ಆಗಿರಬೇಕಾಗತ್ತೆ. So ಇದರ ಫೀ ಪೇಮೆಂಟನ್ನು ನೋಡೋದಾದರೆ for for all candidates except of the concessions of categories mentioned five hundred rupees. ಆಮೇಲೆ P W D, female, transaction and other background, economical background background ಅವರಿಗೆ ಎರಡು ನೂರ ಐವತ್ತು ಇರುತ್ತೆ. ಅಂದರೆ ಒ ಬಿ ಸಿ ಎಲ್ಲರಿಗೂ ಕೂಡ ಎರಡು ನೂರ ಐವತ್ತಾಗಿರುತ್ತೆ. ಸೊ ಎಕ್ಸೆಪ್ಟ್ ಅಂದರೆ ಈ E B C card, S C S T minority community ಅವರಿಗೆಲ್ಲ ಇಲ್ಲದೇ ಇರೋ ಕಾರ್ಡಲ್ಲಿ ಸೊ ಅವರಿಗೆ ಐದುನೂರು ರೂಪಾಯಿ ಫೀಸ್ ಇರುತ್ತೆ. ಇದು ವೆರಿ ಇಂಪಾರ್ಟೆಂಟು ಸ್ನೇಹಿತರೆ. ನೋಡಿ, ಕಾಂಟ್ಯಾಕ್ಟ್ ನಂಬರ್ಸು ಬೇಕಿದ್ದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ನೋಡಿ ಸ್ನೇಹಿತರೆ, ಹೌದು ನೋಟಿಫಿಕೇಷನ್. ಸೊ ಇದಿಷ್ಟು ನೋಟಿಫಿಕೇಷನ್ ಆಗಿದೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.